ಸ್ನೇಹಿತರೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಒಂದು ಸಣ್ಣ ಕಥೆಯೊಂದಿಗೆ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಒಂದು ಊರಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವನು ಬಂದು ಬಹಳ ಬಡವ. ಅವನಿಗೆ ತುಂಬ ಶ್ರೀಮಂತನಾಗಬೇಕು ಅನ್ನೋ ಆಸೆ. ಹಾಗಿರುವಾಗ ಆ ಊರಿಗೆ ಒಬ್ಬರು ಸ್ವಾಮಿಗಳು ಬಂದಿರ್ತಾರೆ. ಅವರು ಬಹಳ ಪವಾಡಗಳನ್ನ ಮಾಡ್ತಾರೆ, ತುಂಬ ಒಳ್ಳೆಯ, ಅವರು ಹೇಳಿದ್ದೆಲ್ಲ ನಿಜ ಆಗುತ್ತೆ ಅನ್ನೋದನ್ನು ಕೇಳ್ಪಡ್ಕೊಂಡು ಅವನು ಆ ಸ್ವಾಮೀಜಿಗಳನ್ನ ನೋಡೋಕೆ ಹೋಗ್ತಾನೆ. ಸ್ವಾಮೀಜಿಗಳ ಹತ್ರ ಹೋಗಿ, ಸ್ವಾಮೀಜಿ, ಈ ಥರ ನನಗೆ, ನಾನು ಬಹಳ ಬಡವ, ನನಗೆ ಬಹಳ ಶ್ರೀಮಂತನಾಗಬೇಕು ಅನ್ನೋ ಆಸೆ ಇದೆ, ದಯವಿಟ್ಟು ಇದಕ್ಕೇನಾದರೂ ಒಂದು ದಾರಿ ತೋರಿಸಿ ಅಂತ ಕೇಳ್ತಾನೆ. ಅದಕ್ಕೆ ಸ್ವಾಮೀಜಿಗಳು ಹೇಳ್ತಾರೆ, ಅವರು ಒಂದು ಕಲ್ಲುಗಳ ರಾಶಿಗಳನ್ನ ತೋರಿಸ್ತಾರೆ. ಕಲ್ಲುಗಳನ್ನ ರಾಶಿ ತೋರಿಸ್ಬಿಟ್ಟು, ಈ ಸಣ್ಣ ಸಣ್ಣ ಕಲ್ಲುಗಳಲ್ಲಿ ಒಂದೇ ಒಂದು ವಜ್ರದ ಕಲ್ಲಿದೆ, ನೀನು ಅದನ್ನು ಹುಡುಕಿ ತಗೊಂಡ್ರೆ ನೀನು ಶ್ರೀಮಂತನಾಗ್ತೀಯ ಅಂತ ಹೇಳ್ತಾರೆ. ಅದಕ್ಕೆ ಆ ಹುಡುಗ ಕೇಳ್ತಾನೆ, ಸ್ವಾಮೀಜಿ, ಈ ರಾಶಿ ಕಲ್ಲಲ್ಲಿ ನಾನು ವಜ್ರ, ಇದೇ ವಜ್ರ ಅಂತ ಹೇಗೆ ಕಂಡುಹಿಡಿಯೋದು ಅಂತ ಕೇಳ್ತಾನೆ ಸ್ವಾಮೀಜಿಗಳನ್ನ. ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ನೀನು ಎಲ್ಲ ಕಲ್ಲುಗಳನ್ನು ತಗೊಂಡು ನೋಡ್ತಾ ಇರು, ಅದು ಕಣ್ಣತ್ರ ಇಟ್ಕೊಂಡಾಗ ಪಳಪಳ ಅಂತ ಹೊಳೆಯುತ್ತೆ. ಆ ಪಳಪಳ ಅಂತ ಹೊಳೆಯೋದೇ ವಜ್ರದ ಕಲ್ಲು. ಅದೊಂದು ಕಲ್ಲು ಸಿಕ್ಕಿದ್ರೆ ನೀನು ಕೋಟ್ಯಾಂತರ ರೂಪಾಯಿ ಬಂದ್ಬಿಡುತ್ತೆ, ಅದಕ್ಕೆ ನೀನು ಬಹಳ ದೊಡ್ಡ ಶ್ರೀಮಂತನಾಗ್ಬಿಡ್ತೀಯ ಅಂತ ಹೇಳ್ತಾರೆ. ಸರಿ ಸ್ವಾಮೀಜಿ, ಹಾಗೇ ಆಗಲಿ ಅಂದ್ಬಿಟ್ಟು ಇವನು ನಾನು ಹುಡುಕ್ತೀನಿ ಅಂತ ಹೇಳ್ತಾನೆ. ಸ್ವಾಮೀಜಿಗಳು ಹೊರಟೋಗ್ತಾರೆ. ಇವನು ಕಲ್ಲಿನ ರಾಶಿ ಮುಂದೆ ಕೂತ್ಕೊಳ್ತಾನೆ. ಕಲ್ಲಿನ ರಾಶಿಗಳ ಮುಂದೆ ಕೂತ್ಕೊಬಿಟ್ಟು ಇವನು ಒಂದೊಂದೇ ಕಲ್ಲನ್ನ ತಗೊಂಡು ಹೀಗೆ ನೋಡೋದು, ಓ ಇದು ವಜ್ರ ಅಲ್ಲ ಅಂದ್ಬಿಟ್ಟು ಹಿಂದಕ್ಕೆ ಎಸೆಯೋದು. ಹೀಗೆ ನೋಡೋದು, ಇದು ಹೊಳಿತಾ ಇಲ್ಲ, ವಜ್ರ ಅಲ್ಲ ಅಂದ್ಬಿಟ್ಟು ಹಿಂದಕ್ಕೆ ಎಸೆಯೋದು. ಹಾಗೆಯೇ ಮಾಡ್ತಾ ಇರ್ತಾನೆ. ಹಾಗೆ ಮಾಡ್ತಾ ಇರುವಾಗ, ಓ ಯಾಕೋ ತುಂಬ ನಿಧಾನ ಆಗ್ತಾ ಇದೆ ನಾನು ಮಾಡ್ತಾ ಇರೋದು, ಇನ್ನೊಂದು ಸ್ವಲ್ಪ ಸ್ಪೀಡಾಗಿ ಮಾಡೋಣ, ಇಷ್ಟೊಂದು ಕಲ್ಲುಗಳಿದೆಯಲ್ಲ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಸ್ಪೀಡಾಗಿ ಮಾಡ್ತಾನೆ. ಆ ಕಲ್ಲು ತಗೊಳ್ತಾನೆ, ನೋಡ್ತಾನೆ, ಎಸಿತಾನೆ, ಕಲ್ಲು ತಗೊಳ್ತಾನೆ, ನೋಡ್ತಾನೆ, ಎಸಿತಾನೆ, ಹೀಗೆ ಮಾಡ್ತಾ ಇರ್ತಾನೆ. ಇದು ತುಂಬ ರಾಶಿ, ದೊಡ್ಡ ರಾಶಿ ಇರುತ್ತೆ. ಓ ಇಷ್ಟೊಂದನ್ನ ನಾನು ಈ ಥರ ಮಾಡಿದ್ರೆ ಇನ್ನೂ ಈಗಲೇ ಮಾಡೋಕ್ಕಾಗಲ್ಲ, ಎರಡು ಮೂರು ದಿನ ಬೇಕಾಗತ್ತೆ ಅಂದ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ಸ್ಪೀಡ್ ಮಾಡ್ತಾನೆ. ಸ್ಪೀಡ್ ಮಾಡಿ ತೊಗೊಳೋದು ನೋಡೋದು ಎಸೆಯೋದು, ತೊಗೊಳೋದು ನೋಡೋದು ಎಸೆಯೋದು. ಹಾಗೆ ಅವನು ಸ್ಪೀಡ್ ಮಾಡ್ತಾ ಮಾಡ್ತಾ ಇನ್ನೂ ಸ್ಪೀಡಾಗಿ ಮಾಡ್ತಾ ಇರ್ತಾನೆ. ತೊಗೊಳೋದು ನೋಡೋದು ಎಸೆಯೋದು, ತೊಗೊಳೋದು ನೋಡೋದು ಎಸೆಯೋದು. ಹೀಗೆ ಮಾಡ್ತಾ ಇರುವಾಗ ಒಂದು ಕಲ್ಲು ಬರುತ್ತೆ, ಪಳಾರ್ ಅಂತ ಹೊಳೆಯುತ್ತೆ, ನೋಡ್ಬಿಟ್ಟು ಎಸ್ಬಿಡ್ತಾನೆ. ಯಾಕೆಂದರೆ ಸ್ಪೀಡಾಗಿ ಎಸ್ತಾ ಇರ್ತಾನೆ, ನೋಡ್ಕೊಂಡು ನೋಡ್ಕೊಂಡು ಅಭ್ಯಾಸ ಆಗ್ಬಿಟ್ಟಿರುತ್ತೆ ಅವನಿಗೆ. ಆ ವಜ್ರ ಹಿಂದಿನ ರಾಶಿಯಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಹಿಂದೆ ತಿರುಗಿ ನೋಡ್ತಾನೆ, ಅಯ್ಯಯ್ಯೋ ನನಗೆ ಪಳಾರ್ ಅಂತ ಹೊಡೀತು, ಅದೇ ವಜ್ರದ ಕಲ್ಲಿರಬೇಕು ಅಂದ್ಬಿಟ್ಟು ತಿರುಗಿ ನೋಡ್ತಾನೆ. ಅದು ಮತ್ತೆ ಆ ರಾಶಿ ಒಳಗಡೆ ಮಿಕ್ಸ್ ಆಗ್ಬಿಟ್ಟಿರುತ್ತೆ.
ಸ್ನೇಹಿತರೆ, ಈ ಕಥೆಯಿಂದ ನಮಗೆ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಪೇಷನ್ಸ್ ಅನ್ನೋದು ಬಹಳ ಮುಖ್ಯ. ಅವನು ಮೊದಲು ನಿಧಾನವಾಗಿ ತುಂಬ ಸಹನೆಯಿಂದ ಹೀಗೆ ನೋಡಿಕೊಂಡು ನೀಟಾಗಿ ಒಂದೊಂದಾಗಿ ಎಸಿತಾ ಇದ್ದ. ಹೋಗ್ತಾ ಹೋಗ್ತಾ ಅವನು ಸ್ಪೀಡ್ ಮಾಡಬೇಕು, ಟೈಮ್ ಸಾಲಲ್ಲ ಅಂತ ಪೇಷನ್ಸ್ನೇ ಕಳ್ಕೊಂಡು ಸ್ಪೀಡಾಗಿ ಎಸಿತಾ ಇದ್ದ. ಅವನು ಚಾನ್ಸ್ನ ಕಳ್ಕೊಂಡ, ವಜ್ರ ಸಿಗ್ತಾ ಇತ್ತು ಅವನಿಗೆ, ಆದರೆ ಅದನ್ನು ಎಸ್ಬಿಟ್ಟು ಅವನು ಆ ರಾಶಿಗಳ ಮಧ್ಯದಲ್ಲಿ ಸೇರ್ಕೊಂಡ್ಬಿಡ್ತು. ಹೀಗೆ ಪೇಷನ್ಸ್ ಇದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು. ಸ್ನೇಹಿತರೆ, ಕತೆ ಹೇಗಿತ್ತು ದಯವಿಟ್ಟು ಕಾಮೆಂಟ್ ಮಾಡಿ. ಈಗ ಪಟಿಕಾರದ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಅನೇಕ ವಿಷಯಗಳನ್ನ ತಿಳಿಸಿದ್ದೆ. ಇನ್ನೂ ಹಲವು ಉಪಯೋಗಗಳನ್ನ ಏನೇನಿದೆ ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಈ ಪಟಿಕಾರನ ಕಾಸ್ಮೆಟಿಕ್ಸ್ಗಳಲ್ಲಿ ಹಾಗೂ ಅಲೋಪತಿ ಮೆಡಿಸನ್ಸ್ಗಳಲ್ಲಿ ಕೂಡ ಔಷಧಕ್ಕಾಗಿ ಇದನ್ನು ಬಳಸ್ತಾ ಇದ್ದಾರೆ. ಅನೇಕ ಔಷಧಿಗಳಲ್ಲಿ ಇದರ ಉಪಯೋಗ ಆಗ್ತಾ ಇದೆ. ಈ ಪಟಿಕದ ಕಲ್ಲಿನ ಪುಡಿಯನ್ನು ನೀವು ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ಚರ್ಮದ ಕಾಯಿಲೆಗಳು ಗುಣವಾಗ್ತವೆ. ಕಾಯಿಲೆಗಳಿಲ್ಲದೆ ಇದ್ರೂ ಕೂಡ ಯೂಸ್ ಮಾಡಿ, ಯಾಕೆಂದರೆ ಈ ಇದನ್ನು ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ positive energy ಕ್ರಿಯೇಟ್ ಆಗುತ್ತೆ ಹಾಗೂ ನೆಗೆಟಿವ್ ಎನರ್ಜಿ ಅಥವಾ ಏನಾದರೂ ದೃಷ್ಟಿಯಾಗಿದ್ದರೆ ಕೂಡ ಅದು ಕೂಡ ಪರಿಹಾರ ಆಗುತ್ತೆ. ನಾವು ಡೈಲಿ ಈ ರೀತಿ ಸ್ನಾನ ಮಾಡೋದ್ರಿಂದ ನಮ್ಮ ಚರ್ಮದ ಕಾಂತಿ ಹೆಚ್ಚಾಗೋದ್ರ ಜೊತೆಗೆ ನೆಗೆಟಿವ್ ಎನರ್ಜಿ ಹೋಗಿ ನಮಗೆ positive energy ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಇದನ್ನು ಎಲ್ಲರೂ ಮಾಡಿ. ಈ ಪಟಿಕದ ಕಲ್ಲನ್ನು ನೀವು ನಿಮ್ಮ ಕ್ಯಾಶ್ ಬಾಕ್ಸ್, ನೀವು ಬೀರುನೋ ಅಲ್ಮಾರಿನೋ ಅಥವಾ ನಿಮ್ಮ ಕ್ಯಾಶ್ ಬಾಕ್ಸ್ ಏನಿದೆ ಅದರಲ್ಲಿ ಇದರ ಒಂದು ತುಂಡನ್ನು ಇಟ್ಟು ನೀವು ಅದರಲ್ಲಿ ಹಣ ಇಡೋದ್ರಿಂದ ಆ ಹಣ ವೃದ್ಧಿ ಆಗ್ತಾ ಬರುತ್ತೆ, ಐಶ್ವರ್ಯ ವೃದ್ಧಿ ಆಗುತ್ತೆ. ದಯವಿಟ್ಟು ಇದನ್ನು ಎಲ್ಲರೂ ಮಾಡಿ. ಈ ಪಟಿಕದ ಕಲ್ಲನ್ನು ದೃಷ್ಟಿ ಪರಿಹಾರಕ್ಕಾಗಿ ಕೂಡ ಯೂಸ್ ಮಾಡ್ಬೋದು. ಬಹಳ ಜನ ಇದನ್ನು ದೃಷ್ಟಿ ಪರಿಹಾರಕ್ಕಾಗಿ ಯೂಸ್ ಮಾಡ್ತಾರೆ. ನೀವು ಈ ಕಲ್ಲಿನ ಒಂದು ತುಂಡನ್ನು ತಗೊಂಡು ಅದನ್ನು ನಿಮ್ಮ ಸುತ್ತ ಮೂರು ಸುತ್ತು ಸುತ್ತಿ ಯಾವುದಾದ್ರೂ ಗಿಡದ ಹತ್ರ ನೀವು ಬಿಸಾಡಿದ್ರೆ ಆಯಿತು, ನಿಮ್ಮ ದೃಷ್ಟಿ ಪರಿಹಾರ ಮಾಡ್ಕೋಬೋದು. ಹಾಗೆ ಇದರ ಒಂದು ತುಂಡನ್ನು ನಿಮ್ಮ ಮೇಯ್ನ್ ಎಂಟ್ರೆನ್ಸ್, ಮೇಯ್ನ್ ಬಾಗಿಲಿರುತ್ತಲ್ಲ, ಅಲ್ಲಿ ನೀವು ಇದರ ಒಂದು ತುಂಡನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಅದನ್ನು ಆ ಬಾಗಿಲಿನ ಮೇಲೆ ನೇತಾಕೋದ್ರಿಂದ ವಾಸ್ತುದೋಷ, ದೃಷ್ಟಿ ಪರಿಹಾರ ಎಲ್ಲವೂ ಕ್ಲಿಯರ್ ಆಗುತ್ತೆ. ಇದನ್ನು ಕೂಡ ನೀವು ಮಾಡಿ. ಈ ಪಟಿಕದ ದಪ್ಪದಾದ ಒಂದು ಕಲ್ಲನ್ನು, ಪಟಿಕದ ದಪ್ಪದಾದ ಸಿಗತ್ತೆ ನಮಗೆ ಅಂಗಡಿಯಲ್ಲಿ, ದಪ್ಪದಾಗಿರುವಂಥ ಕಲ್ಲು ಸಿಗುತ್ತೆ. ಅದನ್ನು ತಗೊಂಡು ನೀವು ವ್ಯಾಪಾರದ ಸ್ಥಳದಲ್ಲಾಗಲಿ, ಅಂದರೆ ನೀವು ಬಿಸ್ನೆಸ್ ಪ್ಲೇಸಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ಟೇಬಲ್ ಮೇಲೆ ಮೇಯ್ನ್ ಹಾಲ್ನಲ್ಲಿ ಇಡಬೇಕು. ಅಥವಾ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಅಲ್ಲಿ ಬಿಡಿ ಜಾಗ, ಮೇಯ್ನ್ ಕ್ಯಾಶ್ ಟೇಬಲ್ ಮೇಲೆ ಇಟ್ಕೋಬೋದು.
ಅದನ್ನು ಒಂದು ನೀವು ಪಿಂಗಾಣಿ ಅಥವಾ ಗಾಜಿನ ತಟ್ಟೆಯಲ್ಲಿ ಇಟ್ಟರೆ ಒಳ್ಳೆಯದು. ಅದನ್ನು ಇಟ್ಟರೆ ಹಲವಾರು ಜನ ಬಂದು ಹೋಗ್ತಾ ಇರ್ತಾರೆ. ಹಲವಾರು ಜನ ಬಂದು ಹೋಗುವಾಗ ಅವರ ದೃಷ್ಟಿ ತಗುಲುತ್ತೆ. ಸೊ ಆ ದೃಷ್ಟಿ ತಗುಲುವಂಥದ್ದು ಇದರಿಂದ ತುಂಬ ಇದಾಗುತ್ತೆ. ಯಾಕೆಂದರೆ ದೃಷ್ಟಿಗೋಸ್ಕರನೇ ಅದಿದೆ, ನೆಗೆಟಿವ್ ಎನರ್ಜಿ ಯಾವುದು ತಾಕಲ್ಲ. ದಯವಿಟ್ಟು ಇದನ್ನು ಮಾಡಿ. ಹಾಗೆ ನಮಗೆ positive energy ತುಂಬ ಇರುತ್ತೆ. ಯಾಕೆಂದರೆ ನಾವು ಅದ್ರ ಮುಂದೆನೇ ಇರ್ತೀವಿ, ನಮಗೆ ಅದರದ್ದು ಮೈಂಡಿಗೆ ಖಂಡಿತ ಎಫೆಕ್ಟ್ ಆಗುತ್ತೆ, positive energy ಕ್ರಿಯೇಟ್ ಆಗುತ್ತೆ. ಯಾರೇ ಬಂದರೂ ಅದರಿಂದ ದೃಷ್ಟಿ ತಾಕಲ್ಲ. ಇದನ್ನೊಂದನ್ನು ದಯವಿಟ್ಟು ಖಂಡಿತ ಎಲ್ಲರೂ ಮಾಡಿ. ಇದಿಷ್ಟು ಪಟಿಕಾರದ ಬಗ್ಗೆ ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.